ಇಬ್ರು ಏನು ಮಾಡಿವಿ ನಾವು ದಿನ ಕರ್ಕೊಂಡು ಅಡ್ಡಾಡ್ತೀವಿ ಅದ್ರ ಒಂದಾರ್ ದಿನ ನೀನಾರ ಎತ್ತಿ ನಾನಾರ ಎತ್ತಿನ ಎಷ್ಟು ಶೋ ಮಾಡಿವಿ ಎಷ್ಟು ಡಾನ್ಸ್ ಮಾಡಿದ್ವಿ ಒಂದ್ ದಿನ ಇಲ್ಲಿ ಸೈಜ್ ಮ್ಯಾಟ್ರ್ ಐತಣ ಅಲ್ಲ ಆ ಸ್ಟ್ಯಾಕ್ ಹೊಟ್ಟಿಗೆ ಒರೆಸ್ಕೊಂಡಾಕತ್ತೀರಿ ಅಂತ ನನಗ ಯದಕ್ ಹೊಟ್ಟಿರೋದೈತಿ ಗೊತ್ತನ ಯದಕ ಈ ನಮ್ಮನ್ನ ಸ್ಮಾರ್ಟ್ ಇದು ಹೊರಿ ಬಿಟ್ಟು ಉಳ್ಳಾಡು ಹೊರಿಗೆ ಬೆನ್ನ ಹತ್ತೆ ಇಲ್ಲಿ ಅಲ್ಲ ಸ್ಮಾರ್ಟ್ ಇದ್ದು ಹೋರಿ ಸ್ಮಾರ್ಟ್ ಇದ್ದು ಹೋರಿ ಅಂತೀವಿ ಸ್ಮಾರ್ಟ್ ಇದ್ದ ಹೋರಿ ಹಿಂದೆ ಬಹಳ ಜನ ಹುಡುಗಿಯರು ಬ್ಯಾನ್ ಹತ್ತಿರ್ತಾರ ಅಲ್ಲಿ ಕೂಡ ಅಣ್ಣಂಕ ಇದು ಬೆಂಗಳೂರು ಹುಲಿ ಐತೆ ಅಭಿ ಇದು ಉತ್ತರ ಕರ್ನಾಟಕ ಕದರ್ ಮೆಂಟನ್ ಹುಲಿ ಐತಿ ಇನ್ನು ನಿನಗೆ ಇಲ್ಲಿ ಬ್ರ್ಯಾಂಡ್ ಬಗ್ಗೆ ಗೊತ್ತಿಲ್ಲ ದೋಸ್ತ ಬಾಳ ಮೂಸಾತ ಬಾಳ ಮೂಸಾತ ಇದು ಬೆಂಗಳೂರಿಗೆ ಹಾಯ್ ಬಾಯಿಗೆ ಮಳಗೈತಿ ಇದು ಇನ್ನು ಜವಾರ ರೊಟ್ಟಿ ಕಡದು ತಿಂದಿಲ್ಲ ಗೊತ್ತಾಗೈತಿ ಅದ್ರ ರುಚಿ ಏನನ್ನೋದು ಒಂದ್ ಸೆಕೆಂಡ್ ಇರ್ಲಿ ನಾನು ಮದುವೆ ಆಗಿರೋದು ಉತ್ತರ ಕರ್ನಾಟಕ ಹುಲಿನ ನೀ ಮತ್ತೆ ಉತ್ತರ ಕರ್ನಾಟಕ ಒಂದು ಲಗ್ನ ಆಗಿ ಬೆಂಗಳೂರನ್ನು ಕೂಡ ಯಾಕೆ ಡಿಂಗ್ ನಾಂಗ್ ನಡೆಸಿ ಹೊಟ್ಟಿ ಉಡ್ಸಾಕ ಏ ಅಣ್ಣ ಹೊಟ್ಟಿನಿಂದ ಒಬ್ಬಂದು ಊರಿದು ಇಲ್ಲೇ ನಾಂದು ಊರಿದು ಇಲ್ಲೇ ಪಾಪ ಏನು ಏನು ಅರಿಲಾರ್ದು ನಮ್ಮ ದೋಸ್ತ್ರ ಎಟ್ಟು ಹೊಟ್ಟೆ ಉರ್ಕೊಂಡು ಆತರ ಇಲ್ಲೇ ಪಾಪ ಮಂದಿ ಹೆಣ್ಮಕ್ಳು ಎಕ್ಕಣ್ಣಿತ್ ನೋಡಲ್ಲ ಅವರು கண்ணெத் ஜன கே நம்ம அப்படி

ಊರು ತುಂಬ ಹೆಮ್ಮಿದ್ರು ಕ್ವಾಣ ಒಂದ ಇರ್ತ ನೀವು ಹತ್ತಲ್ಲ ಇಪ್ಪತ್ತು ಮಂದಿ ಬರೀ ಆದ್ರಿ ಐತಿ ಕಬಡ್ಡಿ ಆಡಿ ಯಾಕೆ ನಾನು ಕೂಡ ಆದ್ರೆ ಏನ ಜಸ್ಟ್ ಮಿಸ್ ಬೇತಿದ್ರಿ ಇಬ್ರು ಅಪ್ಪಿ ಇಲ್ಲಿ ಸ್ಟ್ರಾಂಗ್ ಮೇನ್ ಅಲ್ಲ ಇಲ್ಲಿ ಸ್ಟ್ರಾಂಗ್ ಮೇನ್ ಇರ್ಬೇಕು ಮನುಷ್ಯ ಏನ ಅಂತಾರಲ್ಲ ಬಾಡಿ ಶಕ್ತಿ ಕಿನ್ನ ಯುಕ್ತಿ ಶಕ್ತಿ ಮೇನ್ ಇರ್ಬೇಕಂತ ಅಣ್ಣ ನಮಸ್ಕಾರ್ರಿ ನೀ ಮಕ್ಳು ಬರ್ಬೋದು ಅಂಬರೀ ಎದಿ ದಸಕ್ಕನ ನೋಡೋದಿ ನೀವ ಏತ್ ಹೋಗುತ್ತಾನ ಅವ್ರು ಹಿಡಿತೇನಂತೆ ಅಣ್ಣ ಲವ್ ಮಾಡಿ ಕಥಾ ಲವ್ ಮಾಡಿ ಎಲ್ಲಿಂದ ಮಾಡಿ ತುಮಕೂರಿಂದ ಅಣ್ಣ ಲವ್ ಎಲ್ಲರೂ ಮನಸ್ಸಿಂದ ಮಾಡಿದ್ರು ತುಮಕೂರಿಂದ ಮಾಡಿದೆ ನಿಮ್ ಹುಡುಗಿಯ ಸರಿ ಯಶಸ್ವಿನಿ ಅದಕ್ಕೆ ಅದಕ್ಕಿ ಎಸ್ ಆಗೈತಿ ಎಷ್ಟು ವರ್ಷ ಆತ್ ಲವ್ ಆಗಿ ವರ್ಷ ಅತ್ತಾಗಿದ್ದ ಆಗಿಲ್ಲ ಇದು ಬರೀ ಒಣ್ಮೆ ಆಗಿ ತಡದ ಮಳಿ ಇದು ಇನ್ನು ಹಿಡದ ಜಡದಿಲ್ಲ ಎಲ್ಲಿ ಅದ ನನ್ನ ಕ್ಯೂರಿಯಾಸಿಟಿ ಕೇಳತ್ತೀನಿ ಫಸ್ಟ್ ಟೈಮ್ ನೀನು ಏಯ್ ಲೇಯ್ ಅಣ್ಣ ಏ ಏಯ್ ಅಣ್ಣ ನಾವು ನಮ್ಮ ನಮ್ಮ ಹುಡುಗಿಯರ್ ಮಾತ್ರ ನೀವು ನಿಮ್ಮ ನಿಮ್ ಹುಡುಗಿಯರ್ ಚಾಲ್ ಮಾಡ ಅವ್ರಿಬ್ರಿಗೆ ಅಭಿಷಾರ ಲೇ ಹೊತ್ತಾಗ ತಮ್ಮ ಮನೆಗೆ ಹೋಗಿ ಮಕ್ಕಳು ನೋಡಿ ನೀವು ಮುಂಜಾನೆ ಬಾಲ್ ಕೊಟ್ಟಿ ಬರ್ತೀನಿ ಅಂದಳ ಅಂತ ಅವ ಅಂತ ಅಣ್ಣ ಫಸ್ಟ್ ಟೈಮ್ ನಿಮ್ಮ ಹುಡುಗಿ ನೋಡಿದೆ ನಿನಗೆ ಏನು ಅನಿಸ್ತು ಏನು ಅನಿಸುತ್ತೆ ಚಲೋ ಅನಿಸ್ತು ಅಷ್ಟೇ ಅಷ್ಟೆ ನಾ ಹುಡ್ರನ್ನ ಕೇಳ್ಬೇಕು ನೀ ಅಭಿ ಏನ್ ಅನ್ಸುತ್ತೆ ನೀವು ಬೆಂಗಳೂರ ವಾಹ್ ಮಚ್ಚ ಚೆನ್ನಾಗೈತೆ ಕಣ ಇಷ್ಟೇ ನಿಮ್ದು ಯಾವಾರ ನಮ್ಮ ಕಣ್ಮ ಏನಾರ ಬಳಬೇಕು ನೋಡಿಲ್ಲ ಅದ್ರ ನಾಲ್ಕು ಮಂದಿ ಇರ್ಬೇಕು ನಾವು ದೋಸ್ತ್ರ ಹೇ ಏನು ಏನ್ ಮಾಸ್ತಾತ್ಲೇ ಮಾಲಿ ಅವ್ನು ಸಿಗಬೇಕ ಅವನವನು ಹೊಲ ಹೋಲಿ ಬೋದು ಉಳಿಲಿಲ್ಲ ಅವನವ ಕಟ್ಟದ ಬಿಡುದಣ್ಣ ನಮ್ದಣ ನೀವು ಅಷ್ಟ ಹಾಯ್ ಬಾಯ್ ಬಾಯ್ ನಮ್ದು ಹಂಗಲ್ಲ ಲವ್ ಮಾಡಾಕತ್ತೀವಿ ಅಂದ್ರೆ ಇಡೀ ಊರಿಗೆ ಮಿಕ್ಕು ಮಕ್ಕಳು ನಾವು ಅವ್ರ ಮನೆಗೆ ಮಿಕ್ಕು ಮಕ್ಕಳು ನಾವು ನಮ್ಮ ಜೀವನದಾಗ ನಮ್ಮನ್ನು ಒತ್ತು ಊರು ಬಿಡಿಸಿದ್ರು ಮಂದಿ ಪೂನ್ಯಾಗರ ಪೂನ ಹಚ್ಚಿ ಮಾತಾಡೋ ಮಕ್ಕಳು ನಾವು

ಹಾಗೆ ಅದ್ಭುತವಾದಂತಹ ಕಾಮಿಡಿಯನ್ನು ಮಾಡಿರುವಂತಹ ನಮ್ಮ ಗೆಳೆಯರಿಗೆಲ್ಲ ಧನ್ಯವಾದಗಳು ಮತ್ತೊಂದು ಗೀತೆಗೆ ಧ್ವನಿ ಆಗ್ತಿದ್ದೀವಿ ಕೇಳಿ ಇದು ಉತ್ತರ